ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಆರ್ಯ ಉದ್ಯಮಿ ಗುತ್ತಿಗೆದಾರರಾಗಿರುವಂತಹ ಅರುಣಣ್ಣನವರ ಹುಟ್ಟುಹಬ್ಬ. ಅವರಿಗೆ ಮೊದಲನೇದಾಗಿ ನಾನು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಅವರು ಒಳ್ಳೆಯ ಒಂದು ಸಮಾಜಮುಖಿಯ ಕೆಲಸಗಳನ್ನ ಮಾಡ್ತಿದ್ದಾರೆ. ಹಾಗೆ ಕನ್ನಡದ ಬಗ್ಗೆ ಒಳ್ಳೆಯ ಅಭಿಮಾನ, ಆಸೆ, ನಮ್ಮ ಗಡಿಭಾಗ ಆಗಿರೋದ್ರಿಂದ ಕನ್ನಡದ ಬಗ್ಗೆ ಒಂದು ಒಲವನ್ನು ತೋರಿಸ್ತಿದ್ದಾರೆ. ಕನ್ನಡದ ಬಗ್ಗೆ ನಾವು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ, ನೀವು ಯಾರಿಗೂ ಏನು ಭಯ ಪಡಬೇಡಿ, ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ನಡೀರಿ ಅಂತ ನಮಗೊಂದು ಧೈರ್ಯ ತುಂಬ್ತಿದ್ದಾರೆ ಅರುಣಣ್ಣ ಅವ್ರಿಗೆ. ಅವ್ರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಅರುಣಣ್ಣ ಬಗ್ಗೆ ಹೇಳಬೇಕು ಜಾಸ್ತಿನೇ ಇದೆ. ಯಾಕೆಂದ್ರೆ ಸಮಾಜದ ಕಳಕಳಿಯಾಗಿ ನಮ್ಮ ಮುಳಬಾಗಿಲಿನಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಹೋಗ್ತಾ ಇದ್ದಾರೆ. ಒಂದು ಶಾಲೆಯ ಬಗ್ಗೆ ಆಗಿರ್ಬಹುದು, ಒಂದು ಬಡ ವಿದ್ಯಾರ್ಥಿಗಳ ಬಗ್ಗೆ ಆಗಿರಬಹುದು, ಅವರು ಕೈಲಾದಷ್ಟು ಮಟ್ಟಿಗೆ ಅವರು ಕೂಡ ಒಂದು ಸಹಾಯನ ಮಾಡ್ತಾ ಹೋಗ್ತಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಮತ್ತೊಮ್ಮೆ ಅರುಣಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೊನ್ನಾರ ಅರುಣ್ ಕುಮಾರ್ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಸಂಘದವರು ಬಂದು ಇವತ್ತು ಹುಸೇನ್ ಅಧ್ಯಕ್ಷರು ಅವರು, ಅವರ ಸಂಘದವರೆಲ್ಲರೂ ಬಂದು ಅರುಣ್ ಕುಮಾರ್ ಅವರಿಗೆ ಹುಟ್ಟುಹಬ್ಬಗಳನ್ನು ಆಚರಿಸಿದರು. ಅದೇ ರೀತಿ ನಮ್ಮ ಅಧ್ಯಕ್ಷ ಹುಸೇನ್ ಅವರು ಹೇಳಿದ್ರು, ಯಾವ ಥರ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವರು ಫಸ್ಟಿಂದನೂ ಅಷ್ಟೇ, ಯಾವುದೋ ಅವ್ರ ಕೈಲಾದಷ್ಟು ಏನು ಮಾಡಿದ್ರು ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತೇಳಿ, ಯಾವುದೇ ಒಂದು ಶಾಲೆ ಆಗಲಿ, ಒಂದು ರೋಟರಿ ಅಧ್ಯಕ್ಷ ಆದಾಗ ಗೊತ್ತಾಯಿತು ಏನು ಮಾಡಿದ್ದಾರೆ ಅಂತ. ಎಲ್ಲದಕ್ಕೆ ಯಾವುದಕ್ಕೆ ಆಗಲಿ, ಒಂದು ಬಡ ಕುಟುಂಬದಕ್ಕೆ ಯಾವುದೋ ಒಂದು ಇದು ಒಂದು ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಒಂದು ಸ್ಕೂಲ್ ಕಟ್ಸೋದಕ್ಕೆ ಇದು ಮಾಡಿದ್ದಾರೆ. ಯಾವುದೇ ಆಗ ಅವ್ರ ಕೈಯಾದಷ್ಟು ಮಾಡೋಷ್ಟು ಇದು ಅವ್ರ ಶಕ್ತಿ ದೇವರು ಕೊಟ್ಟಿದ್ದಾರೆ. ಆ ದೇವರು ಅದೇ ರೀತಿ ಇನ್ನೂ ಇನ್ನೆಚ್ಚಿನ ರೀತಿಯಲ್ಲಿ ಕೊಡಬೇಕಂತ, ಶಕ್ತಿ ಕೊಡಬೇಕಂತ ಅರುಣ್ಗೆ ನಾವು ಎಲ್ರಿಗೂ ಇದು ಇದು ಮಾಡ್ಕೊತೀನಿ. ದೇವರ ಆಶೀರ್ವಾದ ಅವ್ರ ಇರಬೇಕು ಅಂತೇಳಿ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಯಾವುದೇ ಒಂದು ಒಂದು ಇದು ಒಂದು ಕಾಂಟ್ರಾಕ್ಟ್ ಮಾಡ್ತಾರಲ್ಲ, ಇವತ್ತು ಒಂದು ಯಾವುದೇ ಒಂದು ಇದು ಇದು ಬಂದಿಲ್ಲ. ಆ ಥರ ನಾನು ಮಾಡಿದ್ರಲ್ಲಿ ನಾನು ಒಳ್ಳೆ ಕೆಲಸ ಆಗಬೇಕು, ಒಳ್ಳೆ ಒಂದು ಇದಿರಬೇಕು, ನಾಲ್ಕು ಜನಕ್ಕೆ ಒಳ್ಳೆ ಆಗಬೇಕು ಅಂತ ಅದರಲ್ಲೂ ಒಂದೇ ಒಳ್ಳೆಯ ಕೆಲಸ ಒಳ್ಳೆ ತಗೊಂಡಿದ್ದಾರೆ. ಅದೇ ರೀತಿ ಮಾಡ್ತಾನೆ ಇರ್ತಾರೆ. ಯಾವುದೇ ಒಂದು ಅವ್ರ ಕೈಯಲ್ಲಾದಷ್ಟು ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕಂತೇಳಿ ಅವ್ರ ಮನಸ್ಸು ಬಂದಿದೆ. ಆ ಮನಸ್ಸು ಆ ದೇವರಲ್ಲಿ ಯಾವಾಗಲೂ ಇರ್ಬೇಕಂತೇಳಿ ಈ ನಾಲ್ಕು ಜನ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಈ ಒಂದು ಸಂಜೆ ವಂದಿಸುತ್ತಾ ಈ ದಿನ ನನ್ನ ಹುಟ್ಟುಹಬ್ಬವನ್ನು
ಏನು ಮಾಡ್ತಾಯಿದೆ ಮಗು? ಏನು ಮಾಡ್ತಾಯಿದೆ?
ಶಶಿ.
ನೀವೆಲ್ಲರೂ ತುಂಬ ಪ್ರೀತಿಯಿಂದ ಆಯೋಜನೆ ಮಾಡಿರ್ತೀರ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಈ ಥರ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದೆಲ್ಲ ನಾನು ಮಾಡ್ತಿರ್ಲಿಲ್ಲ, ಬಟ್ ಇತ್ತೀಚೆಗೆ ತುಂಬ ಪ್ರೀತಿಯಿಂದ ಅವರವ್ರ ಪ್ರೀತಿಯಿಂದ ಮಾಡ್ತಾರೆ, ಅದನ್ನು ನಾವು ಸ್ವೀಕರಿಸಲೇಬೇಕು. ಮತ್ತು ಹುಸೇನ್ ಹೇಳ್ತಿದ್ದ ಸಾಮಾಜಿಕ ಪರ ಕೆಲಸಗಳು ಮಾಡ್ತೀವಿ ಅಂತ. ಖಂಡಿತ ಹುಸೇನ್, ನೀವು ಕೃಷ್ಣಮೂರ್ತಿ ಮತ್ತು ನಿಮ್ಮ ಬ್ರದರ್ ರಫೀಕು ಮತ್ತು ಸತ್ಯಣ್ಣವರು ಇವರೆಲ್ಲ ಒಂದು ಸಮಾಜಕ್ಕೊಂದು ಕೊಡುಗೆ ಕೊಡ್ತಾ ಇರ್ತಾರೆ. ಅವ್ರ ಜೊತೆಗೆ ನಾವು ಒಂದು ಕೈ ಜೋಡಿಸಿ ಒಂದು ಸಮಾಜವನ್ನು ಒಂದು ಕೆಳಮಟ್ಟದಿಂದ ನಮ್ಮ ಕೈಯಲ್ಲಿ ಏನಾಗುತ್ತೋ ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸಗಳು ಸಂಘ ಸಂಸ್ಥೆಗಳು ಮಾಡ್ಕೊಂಡ್ಬರ್ತಾ ಇದ್ದಾವೆ. ಅದೇ ರೀತಿಯಾಗಿ ನಾನು ಏನು ನೀವು ಹೇಳಿದ್ದೀರಾ, ನಿಮ್ಮ ಜೊತೆಗಿನ್ನೂ ಕೈ ಜೋಡಿಸ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಾವು ನಿಮ್ಮ ಜೊತೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗಿದ್ದು ಎಲ್ಲ ಒಗ್ಗಟ್ಟಾಗಿ ಮಾಡೋಣ ಅಂತ ಹೇಳ್ತಾ, ನನ್ನ ನೀವು ಬಂದು ಇಲ್ಲಿ ಸನ್ಮಾನಿಸಿ ನನಗೆ ಈ ಒಂದು ನಿಮ್ಮ ಪ್ರೀತಿಯನ್ನು ತೋರಿಸಿದ್ದೀರಾ. ನಿಮ್ಮೆಲ್ಲರಿಗೂ ವಿಶೇಷವಾಗಿ ನನ್ನ ಧನ್ಯವಾದಗಳನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ.